ಇವಾಗ ಒಬ್ರು ಆಕ್ಟರ್ ತುಂಬಾ ಎಫರ್ಟ್ ಹಾಕಿ ಅವ್ರು ಲೈಮ್ ಲೈಟಿಗೆ ಬಂದಿರ್ತಾರೆ, ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿರ್ತಾರೆ.
ಅಯ್ಯೋ.
ಮದುವೆ ಆದ ನಂತರ, ಮಗು ಆದ ನಂತರ, ಸೊ ಅವ್ರಿಗೆ ಅಷ್ಟು ಅಟೆನ್ಷನ್ ಸಿಗಲ್ಲ, ಜನರಿಂದ ಆಗಿರ್ಲಿ ಅಥವಾ ಇಂಡಸ್ಟ್ರಿಯಿಂದ ಆಗಿರ್ಲಿ, ಅಷ್ಟೊಂದು ಅಟೆನ್ಷನ್ ಸಿಗಲ್ಲ ಅಂತ. ಸೊ ಇವಾಗ ಈ ತರದ ಅಂದ್ರೆ ನೀವೇನ್ ಆಪ್ಟ್ ಮಾಡಿದಿರಿ ಅದರಿಂದ ಕೂಡ ಮತ್ತೆ ನಾಳೆ ಮಗು ಆದಾಗ ಅದೇ ಪ್ರೊಸೆಸ್, ಈವನ್ ದೋ ನೀವು ಮದುವೆ ಆಗಿಲ್ಲ ಬಿಟ್ರೆ ಪ್ರೋಸೆಸ್ ಎಲ್ಲ ಸೇಮ್ ಇರುತ್ತೆ.
Exactly. Exactly. I I am already not in the mainstream.
so ಅದಾದ ನಂತರ So ಅದನ್ನ ಕನ್ಸಿಡರ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ? ಸೊ ಮದುವೆ is wrong choice ಅಂತ ನಿಮ್ಗೆ ಏನಕ್ಕೆ ಅನ್ಸುತ್ತೆ?
ನನಗೇನ್ ಅನ್ಸ್ಲಿಲ್ಲ, ನಾನೇನ್ ಹೇಳಿಲ್ಲ it's wrong choice ಅಂತ.
ಎಸ್ ಹ್ಮ್ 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 ಸೊ ಲೈಮ್ ಲೈಟ್ ಅಲ್ಲಿ ಇರಲ್ಲ ಅಂದ್ರೆ
ರಾಂಗ್ ಚಾಯ್ಸ್ ಆಗಿರೋ ಮದುವೆ ಆಗ್ಬಾರ್ದು.
<laughs> Correct, yes.
That was my concern.
Hmm hmm
I have never said ಮದುವೆ is a wrong choice. ಆ ಥರ ರಾಂಗ್ ಚಾಯ್ಸ್ ಅಂದಿದ್ರೆ ಇವಾಗ ಯಾರು ಮೊನ್ನೆ ಅಮೆಝಾನ್ ಓನರೆಲ್ಲ ಮದುವೆ ಆಗಿದ್ದಲ್ಲ, ಅಷ್ಟು ದೊಡ್ಡದಾಗೇನೋ ಪ್ಯಾ ಇದು ಪ್ಯಾರಿಸ್ ಎಲ್ಲ ಬ್ಲಾಕ್ ಮಾಡಿ ಆಲ್ that, ಅವರೆಲ್ಲ ಯಾಕೆ ಅಷ್ಟೊಂದು ಮದುವೆ ಆಗ್ತಾ ಇದ್ರು?
ಹ್ಮ್ ಹ್ಮ್ <laughs>
ಆಮೇಲೆ ಅವರೆಲ್ಲ ನಾಲ್ಕೈದು ಐದಾರು ಮದುವೆ ಆಗ್ತಿರೋ ಕಾರಣ ಏನು? ಮದುವೆ ಒಂದ್ ಮದುವೆ ರಾಂಗ್ ಚಾಯ್ಸ್ ಆಗ್ಬಿಟ್ಟಿದೆ.
ಹ್ಮ್
Then they're hoping next ಮದುವೆ can be right choice ಅಂತ.
ಚೆನ್ನಾಗ್ ರೈಟ್ ಚಾಯ್ಸ್ ಆಗ್ಬೋದು ಅಂತ.
ಒಂದ್ ರಾಂಗ್ ಚಾಯ್ಸ್ ಆಯ್ತು ಅಂದ್ರೆ ಮತ್ತೆ ಇನ್ನೊಂದು ರೈಟ್ ಚಾಯ್ಸ್ ಆಯ್ತು ಅಂತ ಹೋಗೋದು.
ಹ್ಮ್.
I am really not a person for that.
ಹ್ಮ್.
ಮತ್ತು ನನ್ನ ಜೀವನದಲ್ಲಿ ಅದು ಯಾರಿಗೂ ಪ್ರೂವ್ ಮಾಡ್ಲಿಕ್ಕಲ್ಲ, ನಾನು ಸಾಕಷ್ಟು ಇದಕ್ಕೆ ಆದ್ಯತೆಯನ್ನು ಕೊಟ್ಕೊಂಡಿದ್ದೀನಿ.